ಉದ್ಘಾಟನೆಗೆ banu mushtaq ಪರ ಹೈಕೋರ್ಟ್ ತೀರ್ಪನ್ನ ಕೊಟ್ಟಿದೆ. ಬಿಜೆಪಿ ನಾಯಕರಿಗೆ ಸಚಿವ ಸತೀಶ್ ಜಾರಕಿಹೊಳಿ ಟಾಂಟ್ ಅನ್ನು ಕೊಟ್ಟಿದ್ದಾರೆ. banu mushtaq ಅವರನ್ನ ಬಿಜೆಪಿ ವಿರೋಧ ಮಾಡಬಾರದಾಗಿತ್ತು ಅಂತ ಅವಶ್ಯಕತೆ ಇರಲಿಲ್ಲ. ನೋಡಿ, ಈಗ ಕೋರ್ಟು ಛೀಮಾರಿ ಹಾಕಿದೆ, ಮುಜುಗರ ಆಯಿತು ಬಿಜೆಪಿ ನಾಯಕರಿಗೆ. prathap simha ಹೈಕೋರ್ಟ್ ಮೊರೆ ಹೋಗಿದ್ರಲ್ವಾ, ಅವಶ್ಯಕತೆನೇ ಇರಲಿಲ್ಲ. ಆದರೂ ಕೂಡ banu mushtaq ದಸರಾ ಉದ್ಘಾಟನೆ ಮಾಡಬಾರ್ದು ಅಂತ ನಿರಂತರವಾಗಿ ವಿರೋಧ ಮಾಡ್ತಾನೆ ಬಂದರು. ಅನವಶ್ಯಕವಾಗಿ ಗೊಂದಲವನ್ನ ಸೃಷ್ಟಿಸಿದ್ರು. ಕೊನೆಗೆ ನ್ಯಾಯಾಲಯದಿಂದ ಸೂಕ್ತ ಉತ್ತರ ಸಿಕ್ಕಿದೆ ಬಿಜೆಪಿಯವರಿಗೆ. ಇಲ್ಲಿ ದಸರಾ ಉದ್ಘಾಟನೆ ಮುಖ್ಯ ಅಲ್ಲ, ಜಾತಿ ಧರ್ಮ ಮುಖ್ಯ ಅಲ್ಲ. ಹಿಂದೆ ಬೇರೆ ಧರ್ಮದವರು ಉದ್ಘಾಟನೆ ಮಾಡಿದಾರಲ್ವಾ, ಇದು ಭಾರತ, ಎಲ್ಲರೂ ಇರುವಂತಹ ದೇಶ. ಹಾಗಾಗಿ ರಾಜಕೀಯಕ್ಕಾಗಿ ಬಿಜೆಪಿ ಇದನ್ನ ಬಳಸಿಕೊಂಡಿದ್ದು ಸರಿಯಲ್ಲ ಅಂಥೇಳಿ ಬೆಳಗಾವಿಯಲ್ಲಿ ಸತೀಶ್ ಜಾರಕಿಹೊಳಿ ಬಿಜೆಪಿ ನಾಯಕರಿಗೆ ಟಾಂಟ್ ಕೊಟ್ಟಿದ್ದಾರೆ.
ಗೊಂದಲ ಮಾಡಿದ್ರು. ಕೊನೆಗೆ ನ್ಯಾಯಾಲಯದಿಂದ ಅವರಿಗೆ ಸೂಕ್ತ ಉತ್ತರ ಸಿಕ್ಕಿದೆ. ಸೊ ಇಲ್ಲಿ ಕಾರ್ಯಕ್ರಮ ಮುಖ್ಯ ಹೊರತಾಗಿ ಜಾತಿ ಧರ್ಮ ಮುಖ್ಯ ಅಲ್ಲ. ಹಿಂದೆ ಭಾಳಷ್ಟು ಜನ ಭಾಳಷ್ಟು ಮಾಡಿದ್ದಾರೆ ಬೇರೆ ಧರ್ಮದವರು. ಇದು ಭಾರತ ಎಲ್ಲರೂ ಇರುವಂಥ ದೇಶ ಅದು. ಸೊ ನಾವು ರಾಜಕೀಯಕ್ಕೋಸ್ಕರ ಆ ರೀತಿ ಮಾಡೋದು ಸರಿಯಲ್ಲ. ಹೈಕೋರ್ಟ್ ಅವ್ರಿಗೆ ಸರಿಯಾದ ಪಾಠ ಕಲಿಸಿದೆ. ಇಲ್ಲ, ಆ ಥರ ಅವಶ್ಯಕತೆ ಇರಲಿಲ್ಲ. ಅನಾವಶ್ಯಕ ಗೊಂದಲ ಮಾಡಿದ್ರು. ಕೊನೆಗೆ ನ್ಯಾಯಾಲಯದಿಂದ ಅವರಿಗೆ ಸೂಕ್ತ ಉತ್ತರ ಸಿಕ್ಕಿದೆ. ಸೊ ಇಲ್ಲಿ.